ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಧಿಕಾರ ಮಾಡಲು ಅವರಿಗೆ ನೈತಿಕತೆ ಇಲ್ಲ. ಕೂಡಲೇ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂತೆ ಆಗ್ರಹಿಸಿ ತಾಲೂಕು ಬಿಜೆಪಿ ಮಂಡಲದ ವತಿಯಿಂದ ಶಾಸಕ ಎಚ್ ಕೆ ಸುರೇಶ್ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ರಸ್ತೆ ತಡೆ ನಡೆಸಿದರು.
ಬಸವೇಶ್ವರ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಮಾತನಾಡಿದ ಶಾಸಕ ಎಚ್ ಕೆ ಸುರೇಶ್, ಮೂಡ ಹಗರಣ, ವಾಲ್ಮೀಕಿ ಹಣ ದುರುಪಯೋಗ ಹಗರಣದಿಂದ ಭ್ರಷ್ಟಾಚಾರದ ಕೂಪದಲ್ಲಿ ಮುಳುಗಿರುವ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರದಲ್ಲಿ ಮುಂದುವರಿಯುವ ಯಾವ ನೈತಿಕತೆ ಇಲ್ಲ. ಸ್ವಪಕ್ಷದ ಹಿರಿಯ ಮುಖಂಡರೇ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರ ಆಗುವುದರಿಂದ ಅವರು ರಾಜೀನಾಮೆ ನೀಡಬೇಕು ಎಂದು ಹೇಳಿದರೂ ಸಹ ಅವರು ಇದರ ಬಗ್ಗೆ ತಲೆಕೆಡಿಸಿಕೊಳ್ಳುತ್ತಿಲ್ಲ. ನನ್ನ 50 ವರ್ಷದ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ಲ ಎಂದು ಹೇಳುತ್ತಿದ್ದ ನೀವು ಇಂದು ಕಾಂಗ್ರೆಸ್ ಪಕ್ಷಕ್ಕೆ ನೀವೇ ಕಪ್ಪು ಚುಕ್ಕಿಯಾಗಿದ್ದೀರಾ. ನ್ಯಾಯಾಲಯದ ತೀರ್ಪಿಗೆ ತಲೆಬಾಗಬೇಕು ಎಂದು ಬಡಾಯಿ ಕೊಚ್ಚಿಕೊಳ್ಳುತ್ತಿರುವ ನೀವು ಇಂದು ಏನು ಮಾಡಿದ್ದೀರಾ? ಯಡಿಯೂರಪ್ಪನವರಿಗೆ ಒಂದು ಕಾನೂನು, ನಿಮಗೊಂದು ಕಾನೂನಾ? ನೀವು ಸಂವಿಧಾನದ ಪೀಠಿಕೆ ಅಡಿಯಲ್ಲಿ ಮುಖ್ಯಮಂತ್ರಿ ಆಗಿರುವ ನೀವು ಕೂಡಲೇ ರಾಜೀನಾಮೆ ಕೊಡಿ ಎಂದು ಆಗ್ರಹಿಸಿದ ಅವರು, ನೀವು ಮೊದಲು ರಾಜೀನಾಮೆ ನೀಡಿ ತಪ್ಪೇ ಮಾಡಿಲ್ಲ ಎಂದು ಕಾನೂನಿನಲ್ಲಿ ಹೋರಾಟ ಮಾಡಿ. ಗೆದ್ದ ನಂತರ ನೀವೇ ಮುಖ್ಯಮಂತ್ರಿಯಾದಾಗ ನಾವೇ ತುಂಬು ಹೃದಯದಿಂದ ಸ್ವಾಗತಿಸುತ್ತೇವೆ. ಈ ಹಿಂದಿನ ರಾಮಕೃಷ್ಣ ಹೆಗಡೆ, ದೇವೇಗೌಡರು ಸೇರಿದಂತೆ ಹಿರಿಯರನ್ನು ನೋಡಿ ಕಲಿತುಕೊಳ್ಳುವುದು ಸಾಕಷ್ಟಿದೆ. ನಿಮ್ಮ ಬಂಡ ರಾಜಕೀಯ ಆಟಕ್ಕೆ ಇಡೀ ರಾಜ್ಯದ 7 ಕೋಟಿ ಜನ ನೋಡುತ್ತಿದ್ದು, ನಿಮ್ಮ ವ್ಯಕ್ತಿತ್ವಕ್ಕೆ ಘಾಸಿ ಮಾಡುವ ಮೊದಲು ನೀವು ಕೂಡಲೇ ರಾಜೀನಾಮೆ ಕೊಟ್ಟು ತನಿಖೆಗೆ ಸಹಕರಿಸಿ ಎಂದು ಆಗ್ರಹಿಸಿದರು.
ಎಲ್ಲ ವಿಡಿಯೋಗಳಲ್ಲೂ ಸಹ ಇವತ್ತು ಆಗ್ತಾ ಇದೆ. ಯಡಿಯೂರಪ್ಪನವ್ರಿಗೊಂದು ನ್ಯಾಯ, ತಮಗೊಂದು ನ್ಯಾಯನ? ತಾವು ಸಹ ದಯವಿಟ್ಟು ರಾಜೀನಾಮೆಯನ್ನು ಕೊಡಿ, ತನಿಖೆಗೆ ಸಹಕರಿಸಿ. ರಾಜೀನಾಮೆಯನ್ನು ನೀವು ಕೊಟ್ಟು ತನಿಖೆಗೆ ಸಹಕರಿಸಿ. ನೀವು ಆರೋಪಿ ಅಲ್ಲ, ನಾನು 14 ಸೈಟ್ ತಗೊಂಡಿಲ್ಲ, ಮೂಡ ಹಗರಣದಲ್ಲಿ ಭಾಗಿಯಾಗಿಲ್ಲ, ವಾಲ್ಮೀಕಿ ಹಗರಣದಲ್ಲಿ ಭಾಗಿಯಾಗಿಲ್ಲ, ಸ್ವಚ್ಛವಾಗಿ ಆಡಳಿತವನ್ನು ನಡೆಸಿದ್ದೀನಿ ಅಂದರೆ ಮತ್ತೊಮ್ಮೆ ತಾವು ಮುಖ್ಯಮಂತ್ರಿಯಾಗಿ ಸ್ವಾಮಿ, ನಾವು ನಿಮ್ಮನ್ನು ಸ್ವಾಗತವನ್ನು ಮಾಡ್ತೀವಿ. ಆದರೆ ಇವತ್ತು ತಾವು ಅಪರಾಧಿ ಸ್ಥಾನದಲ್ಲಿದ್ದೀರಾ. ಇವತ್ತು ಕರ್ನಾಟಕ ರಾಜ್ಯದ ಗೌರವವನ್ನು ಉಳಿಸ್ತಕ್ಕಂಥ ಕೆಲಸನ ನೀವು ಮಾಡಬೇಕು. ನೀವು ಕೂಡಲೇ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಭಾರತೀಯ ಜನತಾ ಪಕ್ಷ ಬೇಲೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳು, ನಮ್ಮ ಅಧ್ಯಕ್ಷರುಗಳು, ವಿಶೇಷವಾಗಿ ಎಲ್ಲ ಪದಾಧಿಕಾರಿಗಳು ಸಹ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಈ ಆಗ್ರಹಕ್ಕೆ ತಾವು ರಾಜೀನಾಮೆಯನ್ನು ಕೊಡಲೇಬೇಕು ಅಂತಕ್ಕಂಥದ್ದು ನಾವು ಒಕ್ಕಲೇರಿನಿಂದ ತಮ್ಮಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಬಿಜೆಪಿ ಅಧ್ಯಕ್ಷ ಅಡಗೂರು ಆನಂದ್ ಮಾತನಾಡಿ, ಬಡವರ ಪರವಾಗಿ ಸರ್ಕಾರ ರಚನೆಯಾಗಿದೆ. ನಿಮಗೆ ನೂರಾರು ನಿವೇಶನ ನೀಡುವುದಾಗಿ ಬಡಾಯಿ ಕೊಚ್ಚುವ ಸಾಧನೆ ನಿಮ್ಮ ಕುಟುಂಬದವರಿಗೆ ನೀವೇ ಸೈಟ್ ಹಂಚಿಕೆ ಸಾಧನೆ. ಇನ್ನು ದೀನದಲಿತರ ಕಲ್ಯಾಣಕ್ಕೆ ಇಟ್ಟಂತ ಹಣವನ್ನು ನುಂಗಿ ಕುಡಿದಿದ್ದು ಇಡೀ ರಾಜ್ಯದಲ್ಲೇ ಭ್ರಷ್ಟ ಮುಖ್ಯಮಂತ್ರಿ ಯಾರಾದರೂ ಇದ್ದರೆ ಅದು ನೀವೇ ಎಂದ ಅವರು, ನಿಮ್ಮ ಪಕ್ಷ ಹಾಗೂ ನಿಮಗೆ ಮರ್ಯಾದೆ ಉಳಿಯಬೇಕಾದರೆ ಕೂಡಲೇ ರಾಜೀನಾಮೆ ಕೊಡಬೇಕು ಎಂದರು.
ಶಾಸಕರ ನೇತೃತ್ವದಲ್ಲಿ ಇವತ್ತು ಬೇಲೂರಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ವಿಚಾರವಾಗಿ ಶಾಸಕರು ಹಾಗೂ ಎಲ್ಲ ಮುಖಂಡರು ಸಮೇತ ನಾವು ಬೆಂಗಳೂರಿಂದ ಮೈಸೂರು ತನಕ ಪಾದಯಾತ್ರೆ ಸಮೇತ ಭಾಗವಹಿಸಿ ಒತ್ತಾಯಿಸಿದ್ವಿ. ತಾವು ಇನ್ನು ಕೆಲವೇ ದಿನಗಳಲ್ಲಿ ರಾಜೀನಾಮೆ ಕೊಡಲಿಲ್ಲ ಅಂದ್ರೆ ಬೃಹತ್ತಾದ ಹೋರಾಟವನ್ನು ಬೇಲೂರಿನಿಂದಲೇ ಪ್ರಾರಂಭ ಮಾಡ್ತೀವಿ ಎಂದು ಈ ಮುಖಾಂತರ ತಮಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಮುಖಂಡರಾದ ಸಿಎಚ್ ಪ್ರಕಾಶ್, ರಮೇಶ್, ವಿನಯ್, ಸೋಮಣ್ಣ, ದರ್ಶನ್, ಪ್ರಣೀತ್, ಭಾರತ್, ಬಸವರಾಜ್ ಸೇರಿದಂತೆ ಇತರರು ಹಾಜರಿದ್ದರು. ಗಣೇಶ್, TV 46 Malenadu news, Belur.